ನಮಸ್ಕಾರ ವೀಕ್ಷಕರೇ, ಸಂಘರ್ಷ ಸುದ್ದಿಗೆ ಸ್ವಾಗತ. ಗೋಕಾಕ್ ತಾಲೂಕಿನ ಲೋಳಸೂರು ಸೇತುವೆ ಪರಿಶೀಲನೆ ಮಾಡಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಜಿಲ್ಲಾಧಿಕಾರಿಗಳು, ಅಥಣಿ ಹಾಗೂ ಕಾಗವಾಡದಲ್ಲಿ ಕೊಯ್ನಾ ಜಲಾಶಯದ ನೀರು ಬಿಡುಗಡೆಯಾದರೆ ತೊಂದರೆಯಾಗಬಹುದು, ಆದ್ದರಿಂದ ಇಲ್ಲಿನ ಜನರು ಸುರಕ್ಷಿತ ಸ್ಥಳಕ್ಕೆ ತೆರಳಬೇಕು ಎಂದು ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಹೇಳಿದರು. ಜಲಾಶಯದಿಂದ ಮೂವತ್ತಾರು ಕ್ಯೂಸೆಕ್ ನೀರು ಬಿಡಲಾಗಿದೆ. ಗೋಕಾಕ್ ನಗರದಲ್ಲಿ ಎರಡ್ನೂರ ಇಪ್ಪತ್ತು ಮನೆಗಳಿಗೆ ತೊಂದರೆಯಾಗಿದೆ. ಎಲ್ಲರನ್ನೂ ಸ್ಥಳಾಂತರ ಮಾಡಲಾಗುವುದು. ತಾತ್ಕಾಲಿಕವಾಗಿ ಕಾಳಜಿ ಕೇಂದ್ರ ತೆರೆಯಲಾಗಿದೆ ಎಂದು ಹೇಳಿದರು.
ಅಥಣಿ ಹಾಗೂ ಕಾಗವಾಡನಲ್ಲಿ ಆ ಕೆಲವಷ್ಟು ಗ್ರಾಮಗಳಲ್ಲಿ ಸ್ವಲ್ಪ ತೊಂದರೆ ಉದ್ಭವ ಆಗಬಹುದು. ಆ ನಿಟ್ಟಿನಲ್ಲಿ ನಾವು ಆ ಆಯಾ ತಾಲೂಕಿನ ತಹಶೀಲ್ದಾರ್ಗಳಿಗೆ ಆ ಕೆಲಸ ಮಾಡ್ಲಿಕ್ಕೆ ಫೀಲ್ಡ್ಗೆ ಹೋಗ್ಲಿಕ್ಕೆ ಹೇಳಿದ್ದೀವಿ. ಹಾಗೂ ಎಲ್ಲೆಲ್ಲಿ ಶಿಫ್ಟ್ ಮಾಡ್ಲಿಕ್ಕೆ ಅವಶ್ಯಕತೆ ಇದೆಯೋ ಜನರನ್ನು ಅಲ್ಲಿ ಶಿಫ್ಟ್ ಮಾಡ್ಲಿಕ್ಕೆ ಈಗಾಗಲೇ ನಿರ್ದೇಶನವನ್ನು ನೀಡಿದ್ದೀವಿ.
ಸದ್ಯಕ್ಕೆ ಗೋಕಾಕ್ನಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ?
ಈಗ ಗೋಕಾಕ್ ಪರಿಸ್ಥಿತಿ ನಾವು ನೋಡ್ಬೇಕಂದ್ರೆ ಆ ಹಿಡ್ಕಲ್ಲಿಂದ ನಾವು ಮೂವತ್ತಾರು ಸಾವಿರ ಕ್ಯೂಸೆಕ್ಸ್ ಬಿಡ್ತಾ ಇದೀವಿ. ಆ ಹಾಗೂ ರೇಣುಕಾ ಸಾಗರ್ ಅಂದ್ರೆ ಮಾರ್ಕಂಡೇಯ ನದಿಯಿಂದ ಒಂದು ಏಳು ಸಾವಿರ ಕ್ಯೂಸೆಕ್ಸ್ ಬಿಡ್ತಾ ಇದೀವಿ. ಒಟ್ಟು ಸೇರಿ ಮತ್ತೆ ಬೇರೆ ಬೇರೆ ನಾಲೆಗಳ ಇಂದ ಮುಖಾಂತರ ಏನ್ ನೀರು ಬರುತ್ತೆ ಸಂಗ್ರಹಣೆ ಆಗಿ ಈ ಲೋಳ್ಸೂರ್ ಬ್ರಿಡ್ಜ್ ಹತ್ರ ಈಗ ಸದ್ಯಕ್ಕೆ ಅರವತ್ತಾರು ಸಾವಿರ ಕ್ಯೂಸೆಕ್ಸ್ ಹರಿತಾ ಇದೆ. ಇದರಿಂದ ಗೋಕಾಕ್ ನಗರದಲ್ಲಿ ಒಂದು ಇನ್ನೂರು ಮನೆಗಳಿಗೆ, ಇನ್ನೂರ ಇಪ್ಪತ್ತು ಮನೆಗಳಿಗೆ ಸ್ವಲ್ಪ ತೊಂದರೆ ಆಗಿದೆ. ಆ ಅದರಲ್ಲಿ ಎಲ್ಲರನ್ನು ನಾವು ಈಗ ನಮ್ಮ ಆ ಕೇಂದ್ರಕ್ಕೆ ಶಿಫ್ಟ್ ಮಾಡ್ಕೊಂಡಿದೀವಿ. ಇದು ಮುನ್ಸಿಪಲ್ ಶಾಲೆ, ಮುನ್ಸಿಪಲ್ ಹೈಸ್ಕೂಲ್ ಅಂತ ಏನಿದೆ ಗೋಕಾಕ್ ಟೌನ್ ಒಳಗಡೆ, ಅಲ್ಲಿ ಅದು ಸ್ವಲ್ಪ ಆ ಮೇಲೆ ಸಿಚುವೇಟೆಡ್ ಇದೆ, ಸೊ ತೊಂದರೆ ಆಗಲ್ಲ. ಹಿಂದಿನ ವರ್ಷನೂ ಅದೇ ಕೇಂದ್ರನು ನಾವು ಬಳಕೆ ಮಾಡ್ಕೊಂಡಿದೀವಿ. ಅಲ್ಲಿ ಎಲ್ಲಾ ರೀತಿಯ ಸವಲತ್ತುಗಳನ್ನು ಕಲ್ಪಿಸ್ತಾ ಇದ್ದೀವಿ. ಆ ಊಟ, ತಿಂಡಿ, ಆ ಹಾಗೂ ಕಂಬಳಿ ಇರ್ಬೋದು, ಹಾಗೂ ಆ ಮತ್ತೆ ಮೆಡಿಸಿನ್ಸ್ ಇರ್ಬೋದು, ಆ ಎಲ್ಲಾ ರೀತಿಯ ಫೆಸಿಲಿಟೀಸ್ನು, ಲೇಡೀಸ್ಗೆ ಸಪರೇಟ್ ಟಾಯ್ಲೆಟ್, ಜೆಂಟ್ಸ್ಗೆ ಸಪರೇಟ್ ಟಾಯ್ಲೆಟ್, ಹಾಗೂ ಯಾರಾದ್ರೂ ಪೇಷಂಟ್ಸ್ ಇದಾರೆ ಅಂದ್ರೆ ಡಯಾಬಿಟಿಕ್ ಪೇಷಂಟ್ಸ್ ಇರ್ಬೋದು, ಅವರೆಲ್ಲರಿಗೂ ಹೆಲ್ತ್ ಟ್ರೀಟ್ಮೆಂಟ್ ಕೊಡ್ಸ್ಲಿಕ್ಕೂ ಅಲ್ಲಿ ನಾವು ಒಂದು ಕ್ಯಾಂಪ್ ಮಾಡಿ ಇಟ್ಕೊಂಡಿದ್ವಿ. ಸೊ ಇದು ನನ್ನ ಪ್ರಕಾರ, ನಮ್ಮ ಮಾಹಿತಿ ಪ್ರಕಾರ ಒಂದು ಟೂ ಡೇಸ್ ಈ ತರ ಸಿಚುವೇಶನ್ ಇರಬಹುದು. ಈಗ ಉತ್ತರ ಕನ್ನಡ ಜಿಲ್ಲೆನಲ್ಲಿ ಇರ್ಬೋದು, ನಮ್ಮ ಜಿಲ್ಲೆನಲ್ಲಿ ಇರ್ಬೋದು, ಮಳೆ ಪ್ರಮಾಣ ಈಗ ಕಡಿಮೆ ಆಗಿದೆ. ಮಹಾರಾಷ್ಟ್ರದಲ್ಲಿನೂ ಮಳೆ ಪ್ರಮಾಣ ಕಡಿಮೆ ಆಗಿದೆ. ಬರೇ ಒಂದು ಮೇನ್ ಪಾಯಿಂಟ್ ಏನಂದ್ರೆ ನಾವು ಗಮನದಲ್ಲಿ ಇಟ್ಕೋ ಇಟ್ಕೊಳ್ತಾ ಇದೀವಿ, ಪ್ರತಿ ಒಂದು ಜಲಪಾತ್ರದಲ್ಲಿ ಹಾಗೂ ಪ್ರತಿ ಒಂದು ಡ್ಯಾಮ್ ಅಲ್ಲಿ, ಮಹಾರಾಷ್ಟ್ರದಲ್ಲಿ ಇರ್ಬೋದು, ನಮ್ಮ ಡ್ಯಾಮ್ಸ್ ಇರ್ಬೋದು, ಅವು ತುಂಬಿದಾವೆ. ಸೊ ಮಳೆ ಆದಾಗ ನಾವು ರೆಡಿ ಇರ್ಬೇಕು ರಿಲೀಸ್ ಮಾಡ್ಲಿಕ್ಕೆ ನೀರು. ಸೊ ಈಗ ಆಳ್ಮಟ್ಟದಿಂದ ಎರಡೂವರೆ ಲಕ್ಷ ಕ್ಯೂಸೆಕ್ಸ್ ನೀರನ್ನು ನಾವು ರಿಲೀಸ್ ಮಾಡ್ತಾ ಇದೀವಿ. ಅದರಿಂದ ನಮ್ಮ ಜಿಲ್ಲೆಗೆ ಮೇಜರ್ ರಿಲೀಫ್ ಸಿಗುತ್ತೆ, ಬಾಗಲಕೋಟ್ಗೂ ರಿಲೀಫ್ ಸಿಗುತ್ತೆ.
ತಳಮಟ್ಟದಲ್ಲಿ ನಾರಾಯಣಪುರ್ ಡ್ಯಾಮ್ಗೆ ಹೋಗಿ ನೀರೆಲ್ಲ ಸಂಗ್ರಹಣೆ ಆಗುತ್ತೆ. ಮೇಲೆಯಿಂದ ಕೊಯ್ನಾದಿಂದ ಅವರು ಸರಿಸುಮಾರು ತೊಂಬತ್ಮೂರು ಸಾವಿರ ಕ್ಯೂಸೆಕ್ಸ್ ಬಿಡ್ತಾ ಇದ್ದಾರೆ. ಅದು ಬಂದು ನಮ್ಮ ಜಿಲ್ಲೆನಲ್ಲಿ ಎಲ್ಲ ಸಂಗ್ರಹಣೆ ಆಗಿ ಇಲ್ಲಿಂದ ಹೋಗಿ ಆಲ್ಮಟ್ಟಿಗೆ ಸೇರ್ಕೊಳ್ಳುತ್ತೆ. ನಾವು ಆಲ್ಮಟ್ಟಿದಿಂದ ಎಷ್ಟು ಕಡಿಮೆ ಮಾಡ್ತಾ ಇರ್ತೀವೋ ಅಷ್ಟೇ ನೀರನ್ನು ನಾವು ಇಲ್ಲಿ ಆಕ್ಸೆಪ್ಟ್ ಮಾಡಿ ಮತ್ತೆ ಆಲ್ಮಟ್ಟಿನ ತುಂಬಿಕೊಳ್ಳಿಕ್ಕೆ ಸಾಧ್ಯವಾಗುತ್ತದೆ. ಈ ತರ ಕ್ಯಾಲ್ಕುಲೇಟ್ ಮಾಡಿ ಹಿಂದಿನ ವರ್ಷನೂ ಬಹಳ ಚೆನ್ನಾಗಿ ನಾವು ಇದನ್ನು ಮ್ಯಾನೇಜ್ ಮಾಡಿದೀವಿ. ಈ ವರ್ಷನೂ ತಾವು ನೋಡ್ತಾ ಇರ್ಬೋದು, ಎಲ್ಲಾ ಮ್ಯಾನೇಜ್ಮೆಂಟ್ ಕೋಲ್ಹಾಪುರ್ ಸಾಂಗ್ಲಿ ಕಲೆಕ್ಟರ್ ಇಂದ ನಾನ್ ಇರ್ಬೋದು, ಮತ್ತೆ ಬಾಗಲಕೋಟ್ ಡಿ ಸಿ ಅವರು ಇರ್ಬೋದು, ಬಿಜಾಪುರ್ ಡಿ ಸಿ ಇರ್ಬೋದು, ತಳಮಟ್ಟದಲ್ಲಿ ರಾಯಚೂರು ಡಿ ಸಿ ಅವರು ಇರ್ಬೋದು, ನಾವೆಲ್ಲರೂ ಕಂಟಿನ್ಯೂಸ್ಲಿ ಸಂಪರ್ಕದಲ್ಲಿದ್ವಿ. ನಮ್ಮ ಮೇಲಧಿಕಾರಿಗಳು ಹಾಗೂ ಎಲ್ಲಾ ಜನಪ್ರತಿನಿಧಿಗಳ ಜೊತೆ ನಾವು ಸಂಪರ್ಕವನ್ನು ಸಾಧಿಸಿದ್ವಿ.